Hi friends, welcome back to Weekend Aduge YouTube channel. Please subscribe my channel. ಹಿಂದಿನ ವಿಡಿಯೋದಲ್ಲಿ ಬಿಸಿಬೇಳೆ ಬಾತ್ ಪುಡಿ ಮಾಡೋದು ಹೇಗೆ ಅಂತ ತೋರಿಸಿದ್ದೆ. ಇವತ್ತು ಅದೇ ಪುಡಿನ ಉಪಯೋಗಿಸಿ ಬಿಸಿಬೇಳೆ ಬಾತ್ ಮಾಡೋದು ಹೇಗೆ ಅಂತ ನೋಡೋಣ. ಮೊದಲಿಗೆ ಕುಕ್ಕರ್ಗೆ 1 ಪಾವ್ ಅಕ್ಕಿಗೆ 3/4 ಪಾವ್ ಬೇಳೆ, ತೊಗರಿಬೇಳೆ ಎರಡನ್ನೂ ತೊಳೆದು ಹಾಕೋತಾ ಇದ್ದೀನಿ. ತರಕಾರಿ ಬೀನಿಸು, ಕ್ಯಾರೆಟು, ಗೆಡ್ಡೆಕೋಸು ಈ ಥರ ಉದ್ದುದ್ದಕ್ಕೆ ಹೆಚ್ಕೊಂಡಿದ್ದೀನಿ. ಅವರೆಕಾಳು ಸೀಸನ್ ವೈಸ್ ಇದ್ದಾಗ ಅವರೆಕಾಳು ಹಾಕೋಬೋದು, ಇಲ್ಲಾಂದರೆ ಬಟಾಣಿ, ಕೆಲವರು ಕಡಲೆ ಬೀಜನೂ ಹಾಕೋತಾರೆ, ಹಾಕೋಬೋದು. 4 ಗ್ಲಾಸು ನೀರು, ಅಂದರೆ 1 ಚೊಂಬು ನೀರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಅರಿಶಿನ, ಎಣ್ಣೆ ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಷಲ್ ಕೂಗಿಸ್ಕೊಳ್ಳಿ. 3 ವಿಷಲ್ ಕೂಗಿಸಿದ್ರೆ ತುಂಬ ಬೆಂದೋಗ್ಬಿಡುತ್ತೆ, ಅದಕ್ಕೆ ನಾನು 2 ವಿಷಲ್ ಕೂಗಿಸ್ಕೊತೀನಿ. ಕುಕ್ಕರ್ ಆರೋ ಅಷ್ಟೊತ್ತಿಗೆ ಒಂದು ಕಡೆ ಒಗ್ಗರಣೆ ಮಾಡ್ಕೊಳ್ಳೋಣ. ಬಾಣಲಿಗೆ ತುಪ್ಪ, ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಬಿಸಿ ಆದಮೇಲೆ ಸಾಸಿವೆ, ಕರಿಬೇವು, ಸಾಂಬಾರು ಈರುಳ್ಳಿ. ಸಾಂಬಾರು ಈರುಳ್ಳಿ ರುಚಿ ಹೆಚ್ಚು ಮಾಡುತ್ತೆ. ಮತ್ತು ಗೋಡಂಬಿ. ಸಾಂಬಾರು ಈರುಳ್ಳಿನ ಕುಕ್ಕರ್ಗೆ ಹಾಕ್ಬಿಟ್ರೆ ತುಂಬ ಬೆಂದೋಗ್ಬಿಡುತ್ತೆ, ಅದಕ್ಕೆ ಈ ಥರ ಒಗ್ಗರಣೆ ಮಾಡಿ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಒಣಮೆಣಸಿನಕಾಯಿ ಎಣ್ಣೆಲಿ ಈ ಥರ ಬಾಡಿಸ್ಕೊಳ್ಳಿ. ಸ್ವಲ್ಪ ಉಪ್ಪು, ಮೆತ್ತಗೆ ಬೇಯಲಿ ಅಂತ. ಟೊಮ್ಯಾಟೊ, ಒಂದು ಟೊಮ್ಯಾಟೊ ತೊಗೊಂಡಿದ್ದೀನಿ. ಒಂದು ಅರ್ಧ ಕ್ಯಾಪ್ಸಿಕಮ್ ಎಣ್ಣೆಲಿ ಈ ಥರ ಹುರ್ಕೊಳ್ಳಿ. ಸ್ವಲ್ಪ ಇಂಗು, ಒಂದು 4 ಸ್ಪೂನು ಹುಣಸೆ ರಸ, 2 ಸ್ಪೂನು ಬೆಲ್ಲ. ಹುಣಸೆ ರಸ ಹಾಕ್ಕೊಳ್ಳೋದ್ರಿಂದ ಟೊಮೆಟೊನ ಕಡಿಮೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಹುಳಿ ಹುಳಿ ಆಗಿಬಿಡುತ್ತೆ. ಈ ಥರ ಹುಳಿ ಜೊತೆ ಬೆಂದ ಮೇಲೆ ಪುಡಿ ಹಾಕ್ಕೊಳ್ಳಿ. 1 ಪಾವ್ ಅಕ್ಕಿಗೆ ಒಂದು 4 ಸ್ಪೂನ್ ಪುಡಿ ಹಾಕ್ಕೊಳ್ಳಿ. ಜಾಸ್ತಿ ಖಾರ ಬೇಕು ಅಂದರೆ 1 ಸ್ಪೂನ್ ಹೆಚ್ಚಿಗೆ ಹಾಕೋಬೋದು. ಈ ಥರ ಎಣ್ಣೆಯಲ್ಲಿ ಬಾಡಿಸಿದ ಮೇಲೆ ಸ್ವಲ್ಪ ನೀರು ಹಾಕ್ಕೊಂಡು ಖಾರ ಹುಳಿ ಕುದಿಬೇಕು. ಈ ಥರ ಎಣ್ಣೆ ಬಿಡುವಾಗ ಗ್ಯಾಸ್ ಆಫ್ ಮಾಡಿ. ಕುಕ್ಕರ್ ತಣ್ಣಗಾಗಿದೆ ನೋಡಿ, ಈ ಥರ ಹದವಾಗಿ ಬೇಯಿಸ್ಕೊಂಡಿರಬೇಕು. ಇದಕ್ಕೆ ಮಸಾಲೆ ಏನು ನಾವು ಮಾಡ್ಕೊಂಡಿರ್ತೀವಿ ಒಗ್ಗರಣೆ, ಅದನ್ನು ಹಾಕ್ಕೊಂಡು ಬಿಸಿಬೇಳೆ ಬಾತ್ ಹದಕ್ಕೆ ನೀರು ಹಾಕ್ಕೊಳ್ಳಿ. ತುಂಬ ಹೊತ್ತು ಬೇಯಿಸ್ಕೋಬಾರ್ದು, ಆಲ್ರೆಡಿ ಮಸಾಲೆ ಎಲ್ಲ ಬೆಂದಿದೆ. ಕೊಬ್ಬರಿ ತುರಿ, ಕೊತ್ತಂಬರಿ ಸೊಪ್ಪು ಹಾಕಿದ್ರೆ ಇವತ್ತಿನ ಸ್ಪೆಷಲ್ ಬಿಸಿಬೇಳೆ ಬಾತ್ ರೆಡಿ. ಇಲ್ಲಿ ಟ್ರೈ ಮಾಡಿ, ಕಮೆಂಟ್ ಮಾಡಿ.